ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇನ್ಫಾರ್ಮೇಷನ್ ಮತ್ತು ಫ್ಯಾಕ್ಟ್ಸ್ ವಿಡಿಯೋಗಳಿಗಾಗಿ ಬೆಲ್ ಬಟನನ್ನು ಒತ್ತಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುವುದು. ನಮಸ್ಕಾರ ವೀಕ್ಷಕರೇ, the power hitter ಅಂತ ಕರೆಸ್ಕೊಳ್ಳುವ Andre ressel ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಪ್ರಸ್ತುತ KKRನಲ್ಲಿ ತಮ್ಮ ಅದ್ಭುತ ಪ್ರದರ್ಶನದಿಂದ ಬಹಳಷ್ಟು ಅಭಿಮಾನ ಬಳಗವನ್ನು ಹೊಂದಿರುವಂಥ ಇವರ ಹಿನ್ನೆಲೆಯನ್ನು ಹಲವಾರು ಜನರಿಗೆ ತಿಳಿಸ್ಕೊಡೋದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ತುಂಬ ಜನ ಅಂದ್ಕೊಳ್ತಾರೆ ಈ ಕ್ರಿಕೆಟಲ್ಲಿ ಆಡೋರೆಲ್ಲ ಬಹಳಷ್ಟು ಅದೃಷ್ಟವಂತರು, ಅವರು ಜೀವನ ಎಷ್ಟು ಚೆನ್ನಾಗಿರುತ್ತೆ, ನಾವು ಹಾಗೆ ಇರಬೇಕು ಅಂತ. ಆದರೆ ಅವರು ಈ ಮಟ್ಟದಕ್ಕೆ ಬರಬೇಕು ಅನ್ನೋದಕ್ಕೂ ಮುನ್ನ ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿರ್ತಾರೆ. ಅವರು ಸಹ ನಮ್ಮ ರೀತಿಯ ಒಂದು ಮಿಡಲ್ ಕ್ಲಾಸ್ ಜೀವನವನ್ನು ದಾಟಿ ಬಂದಿರ್ತಾರೆ ಅಂತ ಹಲವಾರು ಜನರಿಗೆ ಗೊತ್ತಿಲ್ಲ. ಹಾಗಾದರೆ ಬನ್ನಿ, ಈ ವಿಡಿಯೋದಲ್ಲಿ Andre ressel ಅವರ ಜೀವನದ ಕಥೆಯನ್ನು ಪೂರ್ಣವಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Andre ressel ಅವರ ಜೀವನ ಶುರುವಾಗಿದ್ದು ಏಪ್ರಿಲ್ 29, 1988ರಲ್ಲಿ. ಇವರು ಕಿಂಗ್ಸ್ಟನ್ನ ಜಮೈಕಾದಲ್ಲಿ ಹುಟ್ಟಿದರು. ಇವರ ತಂದೆ ಮೈಕಲ್ ressel ಮತ್ತು ಅವರ ತಾಯಿ ಸಾಂದ್ರಾ ಡೇನಿಯಲ್ ಅಂತ. ಇವರದ್ದು ಬಹಳಷ್ಟು ಕಡುಬಡತನದ ಕುಟುಂಬ. ಆದ್ದರಿಂದ ಅವರ ಅಮ್ಮನಿಗೆ ತನ್ನ ಮಗ ಓದಿ ದೊಡ್ಡ ವ್ಯಕ್ತಿಯಾಗಿ ನಮ್ಮ ಸಂಸಾರಕ್ಕೆ ಆಧಾರವಾಗಬೇಕು ಅಂತ ಆಸೆ ಇತ್ತು. ಆದರೆ ರೆಸೆಲ್ಗೆ ಚಿಕ್ಕ ವಯಸ್ಸಿನಿಂದಲೂ ಕ್ರಿಕೆಟ್ ಅಂತ ಅಂದರೆ ಪಂಚಪ್ರಾಣ. ಓದುವುದು ಅಷ್ಟಕ್ಕೆ ಅಷ್ಟೇ. ಓದುವ ಸಮಯದಲ್ಲಿ ತಮ್ಮ ಶಾಲೆಯನ್ನು ಬಂಕ್ ಮಾಡಿ ಅವರು ಸದಾಕಾಲ ಕ್ರಿಕೆಟನ್ನು ಆಡ್ತಾಯಿದ್ರು. ಆದರೆ ಅವ್ರಿಗೆ ತಮ್ಮ ತಾಯಿಯ ಆಸೆಯೂ ಸಹ ಗೊತ್ತಿತ್ತು. ಆದ್ದರಿಂದ ಒಂದು ನಿರ್ಧಾರಕ್ಕೆ ಬಂದ ressel ಅವರು ತಮ್ಮ ತಾಯಿಯ ಬಳಿ ಬಂದು ಮಾತನಾಡಿದರು. ನಾನು 2 ವರ್ಷಗಳ ಕಾಲ ಕ್ರಿಕೆಟನ್ನು ಆಡ್ತೀನಿ, ಏನಾದರೂ ಆ 2 ವರ್ಷದಲ್ಲಿ ನಾನು ಸಾಧನೆ ಮಾಡಲಿಲ್ಲ ಅಂತ ಅಂದರೆ ನಿಮ್ಮ ಆಸೆಯ ಪ್ರಕಾರ ಓದಿ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಆಗ್ತೀನಿ ಅಂತ. ಆಗ ಅವರ ತಾಯಿ ಮಗನ ಮಾತಿಗೆ ಒಪ್ಪಿಗೆಯನ್ನು ಕೊಟ್ಟು 2 ವರ್ಷಗಳ ಕಾಲ ನೀನು ಕ್ರಿಕೆಟನ್ನು ಆಡಿ ಗೆದ್ದು ಬಾ ಅಂತ ಆಶೀರ್ವದಿಸಿ ಕಳಿಸಿದ್ರು. ಆದರೆ ಆ 2 ವರ್ಷಗಳ ಕಾಲ ಕಠಿಣ ಪರಿಶ್ರಮದಿಂದ ರಾತ್ರಿ ಹಗಲು ಎನ್ನದೇ ಕ್ರಿಕೆಟನ್ನು ಅಭ್ಯಸಿಸಿದರು. ಆದರೂ ಸಹ ಅವರಿಗೆ ಅಲ್ಲಿ ಅದೃಷ್ಟ ದೊರಕಲಿಲ್ಲ. ಯಾವ ಟೀಮ್ಗಳಿಗೂ ಅವರು ಸೆಲೆಕ್ಟ್ ಆಗಲಿಲ್ಲ. ಆದರೆ ಇವರ ಆಟವನ್ನು ನೋಡಿದ ಕುಟುಂಬ ಅವರಿಗೆ ಸಪೋರ್ಟ್ ಮಾಡಲು ನಿಲ್ತು. ಅವರ ಆಟವನ್ನು 2 ವರ್ಷಗಳ ನಂತರ ನಿಲ್ಲಿಸದೆ ಆಟವನ್ನು ಮುಂದುವರಿಸಲು ಹೇಳಿದರು. ಯಾಕೆ ಅಂತಂದರೆ ಅವರ ತಾಯಿಗೆ ಗೊತ್ತಿತ್ತು ತನ್ನ ಮಗ ಕ್ರಿಕೆಟಲ್ಲಿ ಮುಂದೆ ಒಂದು ದಿನ ಬಹಳ ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತ.
ಇದೆಲ್ಲ ಆದಮೇಲೆ 2007ರಲ್ಲಿ ಮೊದಲ ಬಾರಿಗೆ ಜಮೈಕಾ ಟೀಮಲ್ಲಿ ಆಡಲು ಅವರಿಗೆ ಅವಕಾಶ ಸಿಕ್ಕಿತು. ತದನಂತರ ಆಡುತ್ತಾ ಬಂದರು. ಬಹಳಷ್ಟು ಚೆನ್ನಾಗಿ ತಮ್ಮ ಪ್ರದರ್ಶನವನ್ನು ತೋರಿಸಿದರು. ಆದರೆ ಅವರಿಗೆ ODIನಲ್ಲಿ ಇನ್ನೂ ಪಾದಾರ್ಪಣೆ ಮಾಡಿರಲಿಲ್ಲ. ಅವರ ODI ಡೈರೆಕ್ಟಾಗಿ ಪಾದಾರ್ಪಣೆಯನ್ನು ಮಾಡಿದ್ದು ICC world cup 2011ನಲ್ಲಿ. ಡೈರೆಕ್ಟಾಗಿ ವರ್ಲ್ಡ್ ಕಪ್ಪಿಗೆ ಅವರ ಎಂಟ್ರಿ ಕೊಟ್ಟು ವೆಸ್ಟ್ ಬಂಗಾಳ ವಿರುದ್ಧ ತಮ್ಮ ಆಟವನ್ನು, ಮೊದಲನೇ ಆಟವನ್ನು ಆಡಿದರು. ಅಲ್ಲಿ ಅವರ ಪ್ರದರ್ಶನವನ್ನು ನೋಡಲು ಬಹಳಷ್ಟು ಜನ ಕಾಯ್ತಾ ಇದ್ರೂ ಸಹ ಪ್ರದರ್ಶನವನ್ನು ತೋರಲು ಆಗಲಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಅವರ ಪ್ರದರ್ಶನಕ್ಕೆ ಅಭಿಮಾನಿಗಳು ಹುಚ್ಚೆದ್ದು ಕುಣಿದರು. ತದನಂತರ 2012ರಲ್ಲಿ ಇಂಡಿಯಾದ ಪ್ರೀಮಿಯರ್ ಲೀಗ್ IPLಗೆ ಸೆಲೆಕ್ಟ್ ಆದರು. ಡೆಲ್ಲಿ ಡೇರ್ ಡೆವಿಲ್ಸ್ ಅವರನ್ನು 3 ಕೋಟಿ ಕೊಟ್ಟು ಪರ್ಚೇಸ್ ಮಾಡ್ತು. ಅದಾದ ನಂತರ 2014ರಲ್ಲಿ KKR ಇವರನ್ನು ಪರ್ಚೇಸ್ ಮಾಡ್ತು. 2014ರಿಂದ ಪ್ರಸ್ತುತ 2019ರವರೆಗೂ ಸಹ Andre ressel ಅವರು KKR ಟೀಮನ್ನು ಪ್ರತಿನಿಧಿಸ್ತಾ ಇದ್ದಾರೆ ಹಾಗೂ ತಮ್ಮ ಅದ್ಭುತ ಪ್ರದರ್ಶನದಿಂದ ಜನರನ್ನು ರಂಜಿಸ್ತಾ ಇದ್ದಾರೆ. ಹಲವಾರು ಅಭಿಮಾನಿ ಬಳಗವನ್ನು ಸಹ ಹೊಂದಿದ್ದಾರೆ. ಇದಲ್ಲದೆ ಅವರು Big Bash League, Pakistan Super League, Bangla Premier League ಅಂತ ಮುಂತಾದ ಹಲವಾರು ದೇಶಗಳಲ್ಲಿ ತಮ್ಮ ಕ್ರಿಕೆಟನ್ನು ಆಡುತ್ತಿದ್ದಾರೆ. ಇದರ ಜೊತೆಗೆ ಈ ವರ್ಷದ ಪ್ರಸ್ತುತ 2019ರ IPLನಲ್ಲಿ ಆರೆಂಜ್ ಕ್ಯಾಪನ್ನು ಸಹ ಪಡೆದಿದ್ದರು. 2016ರಲ್ಲಿ ಇವರು ಒಬ್ಬ ಮಾಡೆಲ್ ಜಸ್ಟಿನ್ ಲೋರಾ ಅನ್ನೋರನ್ನ ಮದುವೆಯೂ ಸಹ ಆಗಿದ್ದರು. ಈ ಕತೆ ಕೇಳಿದ್ರೆ ಎಂಥರಿಗೂ ಸಹ ಒಂದು ಹುಮ್ಮಸ್ ಬರುತ್ತೆ. ಯಾಕೆ ಅಂತಂದರೆ ಕಡು ಬಡತನದಲ್ಲಿ ಹುಟ್ಟು ತನ್ನ ಆಸೆಯನ್ನು ಪೂರೈಸಿಕೊಂಡ Andre ressel. ಅದೇ ರೀತಿ ನಾವು ಸಹ ಹಿಮ್ಮೆಟ್ಟದೆ ನಮ್ಮ ಸಾಧನೆಗಳನ್ನು ಮಾಡಬೇಕು. ಇವರು ಪ್ರತಿಯೊಬ್ಬರಿಗೂ ಸಹ ಒಬ್ಬ ಆದರ್ಶ ವ್ಯಕ್ತಿಯಾಗಿ ನಿಲ್ತಾರೆ. ಇದೇ ರೀತಿಯ ಹೆಚ್ಚು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರೆಯದೆ ಈ ವಿಡಿಯೋವನ್ನು ಪ್ರತಿಯೊಬ್ಬ ಅಭಿಮಾನಿಗೂ ತಲುಪುವವರೆಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇನ್ಫಾರ್ಮೇಷನ್ ಮತ್ತು ಫ್ಯಾಕ್ಟ್ಸ್ ವಿಡಿಯೋಗಳಿಗಾಗಿ ಬೆಲ್ ಬಟನನ್ನು ಒತ್ತಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುವುದು.